ಮಹಾಮಹಿಮ ಪವಾಡ ಪುರುಷ ಶ್ರೀ ಸಂತ ಸೇವಾಲಾಲ್ ಬಂಜಾರ ಸಮಾಜದ ಆರಾಧ್ಯ ಪವಾಡ ಪುರುಷ ಸೇವಾಲಾಲರ ಆರಾಧನೆ ಮುಧೋಳದಲ್ಲಿ ಜೋರಾಗಿತ್ತು.
लाल आ तार बंजारा माई चुको आज भोग लगरो छे, ये भोगेन तार देवड़े ने पूछ कर ले।
ಸೇವಾಲಾಲರ ಎರಡ್ನೂರ ಎಂಬತ್ತೇಳನೇ ಜಯಂತಿಯನ್ನ ಕೊಳಚೆ ಪ್ರದೇಶದಲ್ಲಿರುವ ತಾಂಡಾ ನಂಬರ್ ಒಂದರ ದುರ್ಗಾದೇವಿ ಮತ್ತು ಸೇವಾಲಾಲರ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ರು.
ಶ್ರೀ ಬಂಜಾರ ಕುಲಗುರುಗಳಾದಂಥ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಎರಡು ನೂರ ಎಂಬತ್ತೇಳನೇ ಜಯಂತಿಯನ್ನು ಇವತ್ತು ನಮ್ಮ ತಾಂಡ ನಂಬರ್ ಒಂದು ಎರಡನೇ ಸರ್ಕೋಟ ಇವರ ವತಿಯಿಂದ ನಮ್ಮ ಸೇವಾಲಾಲ್ ಮಹಾರಾಜರಿಗೆ ಹೋಮ ಹವನಗಳನ್ನು ಹಾಕಿ ಆಚರಿಸಿ ಇದು ಇಪ್ಪತ್ನಾಲ್ಕನೇ ತಾರೀಕು ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಎಲ್ಲ ಸಮಾಜದ ಮೇಲೆ ಇರಲಿ.
ಬಂಜಾರ ಸಮುದಾಯದ ಹಿರಿಯರು, ಯುವಕರು, ಮಕ್ಕಳು, ಮಹಿಳೆಯರು ಸೇರಿ ಆಚರಣೆ ಮಾಡಿದ್ರು. ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸೇವಾಲಾಲರ ಸೇವೆ ಪವಾಡಗಳನ್ನು ಸ್ಮರಣೆ ಮಾಡಿಕೊಂಡ್ರು.
बेटा श्री सेवालाल आज गोर बंजारेर माई ये जगतेर माई आज ये सारी ईश्वर माई भगवानेरो श्री सेवालालेरो नाम ले रे। आज आज होटो जी तीन साध रेगेच, आज वो तीन साधेर नामी भी लेरच। आज क्यों भाकतो पहिलो आज धानु साध आपणो वो लारती धर्मी साध अजय को काय भाकतो झांपा भगत, आज वो से भगत आज आपण गोरमाटीर माई आज भगवान को पावन करगेच।
ಹೋಮ ಹವನಗಳನ್ನು ನಡೆಸಲಾಯಿತು. ಶಾಲಾ ಮಕ್ಕಳಿಗೆ ಸೇವಾಲಾಲರು ಸಮಾಜಕ್ಕೆ ನೀಡಿದ ಕೊಡುಗೆಗಳನ್ನು ತಿಳಿಸಲಾಯಿತು. ಇಡೀ ದಿನ ತಾಂಡಾ ನಂಬರ್ ಒಂದರಲ್ಲಿ ಜಯಂತಿಯ ಸಂಭ್ರಮ ಮನೆ ಮಾಡಿತ್ತು. Run T V news, Mudhol.
ಆ, ಭಕ್ತಿ ಇರ್ತಕ್ಕಂಥ ಒಂದು ಮಹಾನ್ ದೇವತೆ. ಆ ದೇವತೆಗೆ ಹರಕೆ ಹೊರ್ತಾರೆ ಅವ್ರ ತಾಯಿ ತಂದೆ, ನಮಗೆ ಮಗು ಆದರೆ ಆ ಮಗುವನ್ನ ದೇವರ ಸೇವೆಗಾಗಿ ನಾವು ಬಿಡ್ತೀವಿ ಅಂತ ತಿಳ್ಕೊಂಡು ಹರಕೆ ಹೊತ್ತ ಮೇಲೆ ಬಹಳ ದಿನಗಳ ನಂತರ ಈ ಸೇವಾಲಾಲರು.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.